ಸಿಎಂ Siddaramaiah ಅವರಿಂದ ಸಿಟಿ ರೌಂಡ್ಸ್ ಅನ್ನ ಕೂಡ ಹಾಕಲಾಗಿದೆ. ಸಚಿವ ಕೆಜೆ ಜಾರ್ಜ್ ಹಾಗೆ ಸಿಎಸ್ ಶಾಲಿನಿ ರಜನೀಶ್ ಸಾಥ್ ಕೊಟ್ಟಿದ್ರು. ಝೀರೋ ಟ್ರಾಫಿಕ್ ನಲ್ಲಿ ಸಿಟಿ ರೌಂಡ್ಸ್ ಮಾಡ್ತಿದ್ದಾರೆ ಸಿಎಂ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಅನುಪಸ್ಥಿತಿಯಲ್ಲಿ ಸಿಎಂ ಸಿಟಿ ರೌಂಡ್ಸ್ ಅನ್ನ ಹಾಕಿದ್ದಾರೆ. ರಸ್ತೆ ಪಕ್ಕದಲ್ಲಿ ಕಸ ಯಾಕಯ್ಯ, ರಸ್ತೆ ಹಾಕಿಲ್ವಾ? ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದ್ರು ಸಿಎಂ Siddaramaiah ಅವರು. ಯಾರು ಕಸ ಹಾಕ್ತಾರೆ ಅವ್ರ ಮೇಲೆ ಕಸ ಹಾಕಿ ಎಂದು ತಾಕೀತು ಮಾಡಿದ್ದಾರೆ. ಇಂಜಿನಿಯರ್ಗಳು ರೌಂಡ್ಸ್ ಹೊಡಿಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ಎಸ್ ನೋಡಿ, ಸಿಎಂ Siddaramaiah ಅವರು ಇವತ್ತು ಸಿಟಿ ರೌಂಡ್ಸ್ ಅನ್ನ ಮಾಡಿದ್ರು. ಸಚಿವ ಕೆಜೆ ಜಾರ್ಜ್ ಹಾಗೆ ಸಿಎಸ್ ಶಾಲಿನಿ ರಜನೀಶ್ ಝೀರೋ ಟ್ರಾಫಿಕ್ ನಲ್ಲಿ ಸಿಟಿ ರೌಂಡ್ಸ್ ಮಾಡ್ತಿದ್ದಾರೆ. ಸಿಎಂ Siddaramaiah ಅವರು ಪ್ರತಿಯೊಂದು ಕಡೆ ಹೋಗಿ ಏನೆಲ್ಲ ಅವಘಡಗಳು, ಅವ್ಯವಸ್ಥೆ ಎಲ್ಲವನ್ನ ಕೂಡ ಪರಿಶೀಲನೆ ಮಾಡುವಂತಹ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಅನುಪಸ್ಥಿತಿಯಲ್ಲಿ ಸಿಎಂ ಸಿಟಿ ರೌಂಡ್ಸ್ ಅನ್ನ ಮಾಡಿದ್ದಾರೆ. ನೋಡಿ, ಈಗಾಗಲೇ ಈ ರಸ್ತೆ ಪಕ್ಕದಲ್ಲಿ ಅಕ್ಕಪಕ್ಕ ಎಲ್ಲಿ ನೋಡಿದ್ರು ಕೂಡ ಕಸ ಹಾಕ್ಬಿಟ್ಟಿರ್ತಾರೆ. ಕಸದ ವಾಹನ ಬಂದರೂ ಕೂಡ ಆ ರಸ್ತೆಯಲ್ಲಿ ಹೋಗಿ ಕಸ ಬಿಸಾಡ್ಬಿಟ್ಟಿರ್ತಾರೆ. ಗುಂಡಿಗಳಂತೂ ಕೇಳೋರಿಲ್ಲ, ನೋಡಕ್ಕಾಗ್ತಿಲ್ಲ, ಅಷ್ಟರ ಮಟ್ಟಿಗೆ ಗುಂಡಿಗಳು ಉದ್ಭವಿಸ್ಬಿಟ್ಟಿದ್ದಾರೆ Bengaluru ಇನಾದ್ಯಂತ. ಎಲ್ಲಿ ನೋಡಿದ್ರು ಕೂಡ ರೋಡ್ನಲ್ಲಿ ಕಣ್ ಆಡಿಸಿದ ಕಡೆ ಎಲ್ಲೆಲ್ಲೂ ಕೂಡ ಗುಂಡಿ ಗುಂಡಿ ಗುಂಡಿ. ಸೊ ಅವೆಲ್ಲವನ್ನ ಕೂಡ ಮುಚ್ಚಬೇಕು ಅಂತ ಹೇಳಿ ಈಗಾಗಲೇ ಒಂದು ತಿಂಗಳ ಕಾಲ ಡೆಡ್ಲೈನ್ ಕೊಡಲಾಗಿರುವಂಥದ್ದು, ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಹಾಗೆ ಸಿಎಂ Siddaramaiah ಅವ್ರ ಜೊತೆ ಸಚಿವರಾಗಿರುವಂತಹ ಭೈರತಿ ಸುರೇಶ್ ಕೂಡ ಭಾಗಿಯಾಗಿದ್ದಾರೆ. ಇವತ್ತೆಲ್ಲರೂ ಕೂಡ ಸೇರ್ಕೊಂಡು ಸಿಟಿ ರೌಂಡ್ಸ್ ಹಾಕಿದ್ರು. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಸಿಎಂ Siddaramaiah ಅವ್ರು ಬರ್ತಿದ್ದಾರೆ. ಅಟ್ಲೀಸ್ಟ್ ಆ ಏರಿಯಾಗಳನ್ನ ಕ್ಲೀನ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಕೂಡ ಇಲ್ಲ. ಎಲ್ಲಂದ್ರಲ್ಲಿ ಕಸ ಡಂಪ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಎಷ್ಟರ ಮಟ್ಟಿಗೆ ಕಸ ಹಾಕಿದ್ದಾರೆ. ರಸ್ತೆ ಪಕ್ಕದಲ್ಲಿ ಕಸ ಯಾಕಯ್ಯ ಅಂತ ಹೇಳಿ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ದಾರೆ. ಅಟ್ಲೀಸ್ಟ್ ಇದನ್ನ ಬೇರೆ ಕಡೆ ಕಳಿಸುವಂತಹ ವ್ಯವಸ್ಥೆಯನ್ನ ಮಾಡಬಹುದಾಗಿತ್ತಲ್ವಾ, ಅಲ್ಲೇ ಕಸ ಬಿಸಾಡ್ಬಿಟ್ಟಿದ್ದಾರೆ, ಹಾಗೆ ಆ ಕಸ ಅಲ್ಲೇ ಇದೆ, ಅದನ್ನ ಅಟ್ಲೀಸ್ಟ್ ಬೇರೆ ಕಡೆ ಆ ಕಸವನ್ನ ವಿಲೇವಾರಿ ಮಾಡುವಂತಹ ವ್ಯವಸ್ಥೆಯನ್ನ ಕೂಡ ಅಲ್ಲಿರುವಂತಹ ಅಧಿಕಾರಿಗಳು ಮಾಡಿಲ್ಲ. ಇವತ್ತು ಸಿಎಂ Siddaramaiah ಅವ್ರು ಬರ್ತಿದ್ದಾರೆ ಸಿಟಿ ರೌಂಡ್ಸ್, ಅಟ್ಲೀಸ್ಟ್ ಅವ್ರ ಏರಿಯಾಗಳನ್ನ ಕ್ಲೀನ್ ಇಟ್ಕೊಳ್ಬೇಕು ಅನ್ನುವಂತಹ ಕಾಮನ್ ಸೆನ್ಸ್ ಇಲ್ವಾ? ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದ್ರು ಸಿಎಂ Siddaramaiah ಅವರು. ಯಾರು ಕಸ ಹಾಕ್ತಾರೆ? ರಸ್ತೆ ಬದಿಗಳಲ್ಲಿ ಬಂದು ಕಸವನ್ನ ಸುರಿದು ಹಂಗೆ ಹೋಗ್ಬಿಡ್ತಾರೆ. ಮನೆ ಹತ್ರ ವಾಹನಗಳು ಹೋಗಿರ್ತವೆ, ಅಂತ ಸಂದರ್ಭದಲ್ಲಿ ಹೋಗಿ ಕಸ ಹಾಕಬೇಕು. ಅದು ಬಿಟ್ಬಿಟ್ಟು ಈ ರಸ್ತೆಗಳಲ್ಲಿ ಹೋಗಿ ಕಸ ಸುರಿದು ಬಿಡ್ತಾರೆ. ಇದರಿಂದ ಸಾಕಷ್ಟು ತೊಂದರೆ ಆಗುತ್ತೆ. ಯಾರು ಕಸ ಹಾಕ್ತಾರೆ ಅವ್ರ ಮೇಲೆ ಕಸ ಹಾಕಿ ಅಷ್ಟೇ. ಆಗಾಗ ಇಂಜಿನಿಯರ್ಸ್ಗಳು ಬಂದ್ಬಿಟ್ಟು ರೌಂಡ್ ಹೊಡಿಬೇಕು, ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಅವ್ಯವಸ್ಥೆಗಳು ಕಂಡು ಬರ್ತಾ ಇದೆ ಒಂದು ಪ್ರದೇಶದಲ್ಲಿ, ಏನೆಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿದೆ, ಎಲ್ಲೆಲ್ಲಿ ಗುಂಡಿಗಳು ತಗ್ಗು ಉದ್ಭವಿಸಿದಾವೆ, ಇವೆಲ್ಲವನ್ನ ನೋಡಬೇಕು ಅಂತ ಹೇಳಿ ತಾಕೀತು ಮಾಡಿದ್ದಾರೆ.
ಫಸ್ಟ್ ಇಲ್ಲ ಅಣ್ಣ. ರಮೇಶ್ ಅಣ್ಣ ಎದೊಳ್ಬೇಡ್ರಿ. ಸರ್ ಪಾಲ್ವಾಕರ್
ನಿಮ್ಗೆ ಯಾಕೆ ಮಾಡ್ತಾರೆ?
ತುಷಾರ್ ಸರ್, ಸರ್ ಒಂಚೂರು sir, thank you sir.
Actual ಆಗಿ ಕಟ್ ಓಪನ್ ಮಾಡಿದ್ರು, ಕಟ್ ಓಪನ್ ಮಾಡ್ಬಿಟ್ಟು ಟ್ರೈ ಮಾಡಿದ್ರು,
ಅಣ್ಣ ಅಷ್ಟು ತಳ್ಬಿಡಿ ಅಣ್ಣ ಪ್ಲೀಸ್ ಅಣ್ಣ, ಮುಂದೆ
ಹಿಂದಕ್ಕೆ ಬರೋಣ, ಹಿಂದೆ ಬರೋಣ.
ಯಾರ ನಾನಲ್ಲ, ಅವರು ಹಿಂದೆ ಹಿಂಗ್ ತಳ್ತಾರೆ, ಮುಂದೆ ಹೋಗ್ಬೇಕು.
ಎಲ್ಲ ಮುಂದ್ಕೋರಲ್ಲಿ ಏನ್ ಚೆಕ್ ಮಾಡಕ್ ಬರ್ತದೆ?
ಏ ಆಯ್ತಾಯ್ತು, ಕೂಗ್ಬಿಡಿ ಕೂಗ್ಬಿಡಿ ಸರ್. ಒಂದೆರಡು ಕಲ್ಲು ಎತ್ಕೊಳ್ಳಿ ಸರ್ ಹಂಗೆ.
ಏ, ಹಿಂದಕ್ಕೆ ಬರೋಣ.
ಅವ್ರವ್ರ ನೋಡ್ಬಿಟ್ಟು ಮಾಡ್ಬೇಕಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರಿದ್ದಾರೆ ಅವರು ರೆಸ್ಪಾನ್ಸಿಬಿಲಿಟಿ.
ಶಿವಪ್ಪ ಸರ್ ಒಂಚೂರು ಒಂಚೂರು ಸ್ಪೇಸ್ ತಗೊಳ್ಳಿ, ಶಾರ್ಟ್ ಹಾಕೊಂಡು.
ಕೈ ಮೇಲೆ ಹತ್ರ ಎಲ್ಲ ಕ್ಲೀನ್
ಈಗ ಯಾರೇ ಮಾಡಿದ್ರು ಇಂಜಿನಿಯರ್ ರೆಸ್ಪಾನ್ಸಿಬಿಲಿಟಿ.
ಎಲ್ಲ ಕೆಳಗೆ ಹಾಕ್ಬಿಟ್ಟು ಹಿಂಗೆ ಇದು ಮಾಡಿ.
ಯಾರು ಇಂಜಿನಿಯರ್ ಯಾರು?
Sir commissioner sir, commissioner sir ಒಂಚೂರು ಸರ್, ಕಮಿಷನರ್ ಸರ್.
ಸರ್
ಅಣ್ಣ ಕಮಿಷನರ್ ಸರ್ ಒಂಚೂರು, commissioner sir, B B M P sir. ಇರಲಿ ಪರವಾಗಿಲ್ಲ ಸರ್.